ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಒಂಬತ್ತನೇ ತರಗತಿಯ ಪಾರ್ಟ್ ಟು ಬುಕ್ಕಲ್ಲಿರುವಂಥ Honneya Marada Neralu ಈ ಪಾಠದ ಸಂದರ್ಭ ಸಹಿತ ಹಾಗೂ ಗ್ರಾಮರ್ ಪಾರ್ಟ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನನ್ನ ಹಿಂದಿನ ವಿಡಿಯೋದಲ್ಲಿ ನಾನೀಗಾಗಲೇ ಎಲ್ಲ ಕ್ವಶನ್ ಆನ್ಸರ್ಸ್ನು ಈ ಪಾಠಕ್ಕೆ ಸಂಬಂಧಪಟ್ಟಿರೋ ಕ್ವಶನ್ ಆನ್ಸರ್ಸ್ನ ಅಪ್ಲೋಡ್ ಮಾಡಿದ್ದೀನಿ ಮಕ್ಕಳ. ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಅದನ್ನು ಸಹ ನೀವು ನೋಡ್ಬೋದು. ಈಗ ನಾವು ಸಂದರ್ಭದೊಡನೆ ವಿವರಿಸಿ ಅಂತ ಕೊಟ್ಟಿದ್ದಾರೆ. ಬಡವನ ಮನೆಗೆ ಸಿರಿ ಬರಲಿ, ಇದನ್ನು ನೋಡೋಣ ಮಕ್ಕಳ. ನೋಡಿ, ಇಲ್ಲಿ ಸಂದರ್ಭದೊಡನೆ ವಿವರಿಸಿ ಬಡವನ ಮನೆಗೆ ಸಿರಿ ಬರಲಿ ಪಾಠ. ಈ ಸಾಲನ್ನು ದೇ ಜವರೇಗೌಡರು ಸಂಪಾದಿಸಿರುವ ಜನಪದ ಗೀತಾಂಜಲಿ ಎಂಬ ಜಾನಪದ ಗೀತೆಗಳ ಸಂಕಲನದಿಂದ ಆರಿಸಲಾದ Honneya Marada Neralu ಪದ್ಯದಿಂದ ಆರಿಸಲಾಗಿದೆ. ಯಾರು ಯಾರಿಗೆ ಈ ಮಾತನ್ನು ಜನಪದರು ಓದುಗರಿಗೆ ಹೇಳಿದ್ದಾರೆ. ಸಂದರ್ಭ ನೋಡಿ ಮಕ್ಕಳ. ಭೂಮಿಯಲ್ಲಿ ಬೆಳೆ ಸೊಂಪಾಗಿ ಮಾರುದ್ದ ಬೆಳೆದು ಮೊಳದುದ್ದ ತೆನೆಯಾಗಿ ನಿಲ್ಲಲಿ, ಈ ಬೆಳೆಯಿಂದ ಬಡವನ ಮನೆಗೆ ಸಿರಿ ಸಂಪತ್ತು ಬರಲಿ ಹಾಗೂ ಭೂಮಿ ತಾಯಿ ತನ್ನ ಮಕ್ಕಳ ಹಸಿವನ್ನು ಇಂಗಿಸಲಿ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸೆಕೆಂಡ್ ಕ್ವಶನ್ ನೋಡಿ. ತಾಯಿಲ್ದ ತವರಿ ತವರಿಗೆ ಹೋಗದಿರು. ಇದು ಪಾಠ ಇಲ್ಲಿ ಏನು ಬರ್ತಿದ್ದೀರೋ ಮಕ್ಕಳ ಅದನ್ನೇ ಬರ್ಕೊಳ್ಳಿ, ಸೇಮ್ ಇದೇ ಬರುತ್ತೆ. ಓಕೆ, ಯಾರು ಯಾರಿಗೆ ಅಂತ ಕೊಟ್ಟಿದ್ದಾರೆ ಅದು ನೋಡೋಣ. ಈ ಮಾತನ್ನು ಜನಪದರು ಓದುಗರಿಗೆ ಹೇಳಿದ್ದಾರೆ. ಸಂದರ್ಭ ನೋಡಿ ಮಕ್ಕಳ. ಸಂದರ್ಭದಲ್ಲಿ ತಾಯಿಲ್ಲದ ತವರು ನೀರಿಲ್ಲದ ಕೆರೆಯಂತೆ, ತಾಯಿಲ್ಲದ ತವರಿಗೆ ಹೋಗುವುದನ್ನು ಜನಪದರು ಬಾಯಾರಿದ ಕರುವೊಂದು ನೀರಿಲ್ಲದ ಕೆರೆಗೆ ಬಂದು ನಿರಾಸೆಯಿಂದ ಹಿಂತಿರುಗಿ ಹೋಗುವುದಕ್ಕೆ ಹೋಲಿಸಲಾಗಿದೆ. ನೋವು, ಯಾತನೆ ಮುಂತಾದವು ತಾಯಿಲ್ಲದ ತವರನ್ನು ವರ್ಣಿಸುವಾಗ ಈ ಮಾತು ಬಂದಿದೆ. ನೆಕ್ಸ್ಟ್ ಮುಂದಿನ ಕ್ವಶನ್ ನೋಡಿ. ತಿಠಿ ತಿಠಿತ್ತಿ ತಿರುಗಿ ನೋಡ್ಯಾಳ ಪಾಠ ಅವಾಗೆ ತೋರಿಸಲ್ಲ ಮಕ್ಕಳು, ಅದೇ ರೀತಿ ಬರ್ಕೊಳ್ಳಿ, ಸೇಮ್ ಬರುತ್ತೆ. ಯಾರು ಯಾರಿಗೆ ಜನಪದರು ಓದುಗರಿಗೆ ಹೇಳಿದ ಮಾತು. ಸಂದರ್ಭ ನೋಡಿ. ಬಾಣಂತನಕ್ಕಾಗಿ ತವರು ಮನೆಗೆ ಬಂದಿದ್ದ ಹೆಣ್ಣು ಮಗಳು ಬಾಣಂತನ ಮುಗಿಸಿಕೊಂಡು ತನ್ನ ಗಂಡನ ಮನೆಗೆ ಹೊರಡುವಾಗ ತಲೆಯ ಮೇಲೆ ತೊಟ್ಟಿಲನ್ನು ಹೊತ್ತುಕೊಂಡು ತವರು ಮನೆಯ ಸೀರೆ ಉಟ್ಟು ಅಪ್ಪ ಕೊಟ್ಟ ಎಮ್ಮೆಯನ್ನು ಹೊಡೆದುಕೊಂಡು ದಿಬ್ಬದ ದಾರಿಯಲ್ಲಿ ಹೋಗುತ್ತಾ ತವರಿನ ಕಡೆ ಮತ್ತೆ ಮತ್ತೆ ನೋಡುತ್ತಾ ಗಂಡನ ಮನೆಗೆ ಹೋಗುತ್ತಾಳೆ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ ಮಕ್ಕಳ. ಮುಂದಿನ ಪ್ರಶ್ನೆ ನೋಡಿ. ಸನ್ಯಾಸಿ ಜಪವ ಮರೆತಾನು. ಪಾಠ ಮೊದಲನೇ ಪ್ರಶ್ನೆಯಲ್ಲಿ ಇದೆಯಲ್ಲ ಅದನ್ನೇ ಬರ್ಕೊಳ್ಳಿ. ಯಾರು ಯಾರಿಗೆ ಇದನ್ನ ಜನಪದರು ಓದುಗರಿಗೆ ಹೇಳಿದಂಥ ಮಾತು. ಸಂದರ್ಭ ನೋಡಿ ಮಕ್ಕಳ. ಮಕ್ಕಳು ಹೊನ್ನೆಯ ಮರದ ನೆರಳಲ್ಲಿ ಆಡುವಾಗ ಮಕ್ಕಳ ಆಟವನ್ನು ನೋಡಿದ ಸನ್ಯಾಸಿಯು ತಾನು ತಾನು ಮಾಡುವ ಜಪವನ್ನು ಮರೆತಿದ್ದಾನೆ. ಏಕೆಂದರೆ ಮಕ್ಕಳು ಬಾಲ್ಯದ ಆಟಗಳನ್ನು ನೋಡಿದರೆ ಸಂಸಾರದ ಬಂಧನವನ್ನು ತ್ಯಜಿಸಿದ ಸನ್ಯಾಸಿಗೂ ಸಹ ಸಂಸಾರದ ವ್ಯಾಮೋಹ ಮೂಡುತ್ತೆ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ.
ನೆಕ್ಸ್ಟು ಭಾಷಾಭ್ಯಾಸ ಮಕ್ಕಳ. ಅದರಲ್ಲಿ ಫಸ್ಟ್ ಒನ್ನು ಅ, ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಬರೆಯಿರಿ ಅಂತ ಇದೆ. ಮೊದಲನೇದಾಗಿ ಬಡವ ಶ್ರೀಮಂತ, ದುಃಖ ಸಂತೋಷ, ನೆರಳು ಬಿಸಿಲು. ಸೆಕೆಂಡ್ ಮೈನ್ ನೋಡಿ, ಆ ತನ ಹಾಗೂ ವಂತ ಪ್ರತ್ಯಯಗಳನ್ನು ಬಳಸಿ ಮಾದರಿಯಂತೆ ತಲಾ ಐದು ಪದಗಳನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ತನ ಅನ್ನೋದಕ್ಕೆ ಬರ್ದಿದ್ದೀನಿ, ಇಲ್ಲಿ ವಂತ ಅನ್ನೋದಕ್ಕೆ ಬರ್ದಿದ್ದೀನಿ ಮಕ್ಕಳ. ನೋಡಿ ಇಲ್ಲಿ ಬಡ ಪ್ಲಸ್ ತನ ಬಡತನ, ಜಾಣ ಪ್ಲಸ್ ತನ ಜಾಣತನ, ಗೆಳೆ ಪ್ಲಸ್ ತನ ಗೆಳೆತನ, ಒಕ್ಕಲು ಪ್ಲಸ್ ತನ ಒಕ್ಕಲುತನ, ಹಿರಿ ಪ್ಲಸ್ ತನ ಹಿರಿತನ. ವಂತ ಇರೋದು ನೋಡಿ, ಹಣ ಪ್ಲಸ್ ವಂತ ಹಣವಂತ, ಗುಣ ಪ್ಲಸ್ ವಂತ ಗುಣವಂತ, ಧನ ಪ್ಲಸ್ ವಂತ ಧನವಂತ, ಬುದ್ಧಿ ಪ್ಲಸ್ ವಂತ ಬುದ್ಧಿವಂತ, ಐಶ್ವರ್ಯ ಪ್ಲಸ್ ವಂತ ಐಶ್ವರ್ಯವಂತ. ಓಕೆನಾ ಮಕ್ಕಳ, ಇಲ್ಲಿಗೆ ಈ ಸೆಕೆಂಡ್ ಪಾರ್ಟು ಕೂಡ ಕಂಪ್ಲೀಟ್ ಆಗಿದೆ. ಫಸ್ಟ್ ಪಾರ್ಟಲ್ಲಿ ಕ್ವಶನ್ ಆನ್ಸರ್ಸ್ ಇರುತ್ತೆ, ಸೆಕೆಂಡ್ ಪಾರ್ಟಲ್ಲಿ ಗ್ರಾಮರ್ ಪಾರ್ಟ್ ಇರುತ್ತೆ, ಮತ್ತು ಸಂದರ್ಭದೊಡನೆ ವಿವರಿಸಿ ಅಂತ ಇದೆ ಮಕ್ಕಳ. ಇದರಲ್ಲಿ ನಿಮ್ಗೆ ಏನಾದರೂ ಡೌಟ್ಗಳಿದ್ರೆ ನನಗೆ ಕಮೆಂಟ್ಸ್ ಮುಖಾಂತರ ಮಾಡಿ ತಿಳಿಸಿ. ಇಷ್ಟಲ್ಲದೆ ನಮ್ಮ ಚಾನಲಲ್ಲಿ ಬೇರೆ ಬೇರೆ ತರಗತಿಯ ಬೇರೆ ಬೇರೆ ಪಾಠಗಳ ಪ್ರಶ್ನೋತ್ತರಗಳು ಅಪ್ಲೋಡ್ ಆಗಿದೆ ಮಕ್ಕಳ. ಗಾದೆ ಮಾತು ವಿಸ್ತರಣೆ ಇದೆ, ಮತ್ತು ಕೆಲವೊಂದು ಸ್ಪೀಚ್ ಅಂದರೆ ನಿಮಗೆ ಭಾಷಣ ಕೂಡ ನಾನೀಗಾಗಲೇ ಅಪ್ಲೋಡ್ ಮಾಡಿದ್ದೇನೆ. ನಿಮ್ಗೆ ಯಾವ್ದಾದ್ರು ಬೇಕಾದ್ರೆ ದಯವಿಟ್ಟು ರೆಫರ್ ಮಾಡ್ಕೊಳ್ಳಿ. ಇಷ್ಟೆಲ್ಲ ನಮ್ಮ ಎಫರ್ಟ್ಗೆ ನಿಮ್ಮದೊಂದು ಲೈಕ್ ಇರಲಿ, ನಮ್ಮ ಚಾನಲ್ನ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆಗೆ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮೆಲ್ಲ ವೀಡಿಯೋಗಳನ್ನ ನೋಡಿ ನಮ್ಮನ್ನು ಎನ್ಕರೇಜ್ ಮಾಡಿ ಮಕ್ಕಳ. Thank you, thank you for watching. Bye bye. ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಒಂಬತ್ತನೇ ತರಗತಿಯ ಪಾರ್ಟ್ ಟು ಬುಕ್ಕಲ್ಲಿರುವಂಥ ಪಾಠ ಆರು Honneya Marada Neralu ಈ ಪಾಠದ ಪ್ರಶ್ನೋತ್ತರಗಳನ್ನ ನೋಡೋಣ ಮಕ್ಕಳ. ನೋಡಿ ಇಲ್ಲಿ ನಾನು ಈ ರೀತಿಯಾಗಿ ನಿಮಗೋಸ್ಕರ ನೋಟ್ಸ್ನ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ. ಒಂಬತ್ತನೇ ತರಗತಿ ಪಾಠ ಆರು ಕನ್ನಡ Honneya Marada Neralu. ಅಭ್ಯಾಸದಲ್ಲಿ ಏನು ಕೊಟ್ಟಿದ್ದಾರೆ ನೋಡಿ, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ ಅಂತ ಇದೆ. ಮೊದಲನೇ ಪ್ರಶ್ನೆ, ಬಡವನ ಮನೆಗೆ ಸಿರಿವಂತಿಕೆ ಯಾವಾಗ ಬರುತ್ತದೆ? ಉತ್ತರ, ಭೂಮಿಯಲ್ಲಿ ಬೆಳೆ ಸೊಂಪಾಗಿ ಮಾರುದ್ದ ಬೆಳೆದು ಮೊಳದುದ್ದ ತೆನೆಯಾಗಿ ನಿಂತಾಗ ಬಡವನ ಮನೆಗೆ ಸಿರಿವಂತಿಕೆ ಬರುತ್ತದೆ. ಓಕೆ, ನೆಕ್ಸ್ಟ್ ಸೆಕೆಂಡ್ ಕ್ವಶನ್, ಚಿಕ್ಕ್ಯಾಗ ಚೆಲುವ ಯಾರು? ಉತ್ತರ, ಚಿಕ್ಕ್ಯಾಗ ಚೆಲುವ ಚಂದ್ರ. ಮೂರನೇ ಪ್ರಶ್ನೆ ನೋಡಿ, ತಾಯಿ ಇಲ್ಲದ ತವರಿಗೆ ಹೋಗುವುದನ್ನು ಜನಪದರು ಯಾವುದಕ್ಕೆ ಹೋಲಿಸಿದ್ದಾರೆ? ಉತ್ತರ, ತಾಯಿ ಇಲ್ಲದ ತವರಿಗೆ ಹೋಗುವುದನ್ನು ಜನಪದರು ಹಿಂದಿರುಗುವುದಕ್ಕೆ ಹೋಲಿಸಿದ್ದಾರೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡಿ, ಮಕ್ಕಳಾಟ ಸನ್ಯಾಸಿಯ ಜಪವನ್ನು ಏಕೆ ಮರೆಸ್ ಮರೆಸುತ್ತದೆ? ಉತ್ತರ, ಮಕ್ಕಳ ಬಾಲ್ಯದ ಆಟಗಳನ್ನು ನೋಡಿದರೆ ಸಂಸಾರದ ಬಂಧನವನ್ನು ತ್ಯಜಿಸಿದ ಸನ್ಯಾಸಿಗೂ ಸಹ ಸಂಸಾರದ ಮೇಲೆ ವ್ಯಾಮೋಹ ಉಂಟಾಗಿ ಸನ್ಯಾಸಿಯ ಜಪವನ್ನು ಮರೆಸುತ್ತದೆ.
ಸೆಕೆಂಡ್ ಮೈನ್ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿರಿ ಅಂತ ಇದೆ. ಮೊದಲನೇ ಪ್ರಶ್ನೆ, ಜನಪದರು ಭೂಮಿ ತಾಯಿಯನ್ನು ಏನೆಂದು ಬೇಡಿಕೊಳ್ಳುತ್ತಾರೆ? ಉತ್ತರ, ಭೂಮಿಯಲ್ಲಿ ಬೆಳೆ ಸೊಂಪಾಗಿ ಮಾರುದ್ದ ಬೆಳೆದು ಮೊಳದುದ್ದ ತೆನೆಯಾಗಿ ನಿಲ್ಲಲಿ, ಈ ಬೆಳೆಯಿಂದ ಬಡವನ ಮನೆಗೆ ಸಿರಿ ಸಂಪತ್ತು ಬರಲಿ ಹಾಗೂ ಭೂಮಿ ತಾಯಿ ತನ್ನ ಮಕ್ಕಳ ಹಸಿವನ್ನು ಇಂಗಿಸಲಿ ಎಂದು ಜನಪದರು ಭೂಮಿ ತಾಯಿಯನ್ನು ಬೇಡಿಕೊಳ್ಳುತ್ತಾರೆ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ, ಜನಪದರು ಪ್ರಕೃತಿಯನ್ನು ಹೇಗೆ ವರ್ಣಿಸಿದ್ದಾರೆ? ಉತ್ತರ ನೋಡಿ, ಭೂಮಿಯಲ್ಲಿ ಹಸಿರಿನಿಂದ ಕೂಡಿದ ಗಿಡ ಬಳ್ಳಿಗಳನ್ನು ನೋಡಲು ಬಲು ಚೆಂದ. ಗಿಡ ಮರಗಳಲ್ಲಿ ಮಾವಿನ ಮರದ ಚೆಲುವೇ ಸೊಗಸು. ಹಕ್ಕಿ ಪಕ್ಷಿಗಳಲ್ಲಿ ಗಿಳಿಯೇ ಬಲು ಸುಂದರ. ಹಾಗೆಯೇ ಆಕಾಶದಲ್ಲಿ ಎಣಿಸಲಾಗದಷ್ಟು ನಕ್ಷತ್ರಗಳಿದ್ದರೂ ಚಂದ್ರನೇ ಸೊಗಸೆಂದು ಜನಪದರು ಪ್ರಕೃತಿಯನ್ನು ವರ್ಣಿಸಿದ್ದಾರೆ. ಮುಂದಿನ ಪ್ರಶ್ನೆ ನೋಡಿ ಮಕ್ಕಳ, ತಾಯಿಲ್ಲದ ತವರನ್ನು ಜನಪದರು ಹೇಗೆ ವರ್ಣಿಸಿದ್ದಾರೆ? ಉತ್ತರ, ತಾಯಿಲ್ಲದ ತವರು ನೀರಿಲ್ಲದ ಕೆರೆಯಂತೆ. ತಾಯಿಲ್ಲದ ತವರಿಗೆ ಹೋಗುವುದನ್ನು ಜನಪದರು ಬಾಯೂರಿದ ಕೆ ಕರುವೊಂದು ನೀರು ಇಲ್ಲದೆ ಕೆರೆಗೆ ಬಂದು ನಿರಾಸೆಯಿಂದ ಹಿಂತಿರುಗಿ ಹೋಗುವುದಕ್ಕೆ ಹೋಲಿಸಿದ್ದಾರೆ. ನೋವು, ಯಾತನೆ ಮುಂತಾದವುಗಳು ತಾಯಿ ಇಲ್ಲದ ತವರಿನಿಂದ ಉಂಟಾಗುತ್ತವೆ ಎಂದು ಜನಪದರು ತಾಯಿ ಇಲ್ಲದ ತವರನ್ನು ವರ್ಣಿಸಿದ್ದಾರೆ. ಓಕೆ, ನೆಕ್ಸ್ಟ್ ನೋಡಿ, ಮುಂದಿನ ಪ್ರಶ್ನೆ, ಹೆಣ್ಣು ಮಗಳು ಗಂಡನ ಮನೆಗೆ ಹೇಗೆ ಹೊರಡುತ್ತಾಳೆ? ಉತ್ತರ ನೋಡಿ, ಬಾಣಂತನಕ್ಕಾಗಿ ತವರು ಮನೆಗೆ ಬಂದಿದ್ದ ಹೆಣ್ಣು ಮಗಳು ಬಾಣಂತನ ಮುಗಿಸಿಕೊಂಡು ತನ್ನ ಗಂಡನ ಮನೆಗೆ ಹೊರಡುವಾಗ ತಲೆಯ ಮೇಲೆ ತೊಟ್ಟಿಲನ್ನು ಹೊತ್ತುಕೊಂಡು ತವರು ಮನೆಯ ಸೀರೆ ಉಟ್ಟು ಅಪ್ಪ ಕೊಟ್ಟ ಎಮ್ಮೆಯನ್ನು ಹೊಡೆದುಕೊಂಡು ದಿಬ್ಬದ ದಾರಿಯಲ್ಲಿ ಸಾಗುತ್ತಾ ತವರಿನ ಕಡೆಗೆ ಮತ್ತೆ ಮತ್ತೆ ನೋಡುತ್ತಾ ಗಂಡನ ಮನೆಗೆ ಹೋಗುತ್ತಾಳೆ. ಮುಂದಿನ ಪ್ರಶ್ನೆ ನೋಡಿ ಮಕ್ಕಳ, ಮಕ್ಕಳಾಟದ ಮಹಿಮೆಯನ್ನು ಜನಪದರು ವರ್ಣಿಸಿರುವ ರೀತಿಯನ್ನು ತಿಳಿಸಿ ಅಂತ ಕೊಟ್ಟಿದ್ದಾರೆ. ಉತ್ತರ ನೋಡಿ, ಮಕ್ಕಳು ಹೊನ್ನೆಯ ಮರದ ನೆರಳಲ್ಲಿ ಆಡುವಾಗ ಮಕ್ಕಳ ಆಟವನ್ನು ನೋಡಿದ ಸನ್ಯಾಸಿಯು ತಾನೂ ಮಾಡುವ ಜಪವನ್ನು ಮರೆತಿದ್ದಾನೆ. ಏಕೆಂದರೆ ಮಕ್ಕಳ ಬಾಲ್ಯದ ಆಟಗಳನ್ನು ನೋಡಿದರೆ ಸಂಸಾರದ ಬಂಧನವನ್ನು ತ್ಯಜಿಸಿದ ಸನ್ಯಾಸಿಗೂ ಸಹ ಸಂಸಾರದ ವ್ಯಾಮೋಹ ಮೂಡುತ್ತದೆ ಎಂದು ಜನಪದರು ಮಕ್ಕಳಾಟದ ಮಹಿಮೆಯನ್ನು ವರ್ಣಿಸಿದ್ದಾರೆ. ಓಕೆ, ನೆಕ್ಸ್ಟ್ ಹೆಡಿಂಗ್ ನೋಡಿ, ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿರಿ ಅಂತ ಇದೆ. ಮೊದಲನೇ ಪ್ರಶ್ನೆ ನೋಡಿ, ಹೊನ್ನೆಯ ಮರದ ನೆರಳು ಜನಪದ ಗೀತೆಯಲ್ಲಿ ತವರು ಹಾಗೂ ಮಕ್ಕಳ ಬಗೆಗೆ ಜನಪದರ ಭಾವನೆಗಳು ಯಾವ ರೀತಿ ವ್ಯಕ್ತವಾಗಿವೆ? ಉತ್ತರ ನೋಡೋಣ ಮಕ್ಕಳ. ಉತ್ತರ, ಜನಪದರು ತಾಯಿಲ್ಲದ ತವರಿಗೆ ಹೆಣ್ಣು ಮಗಳು ಹೋಗಬಾರದೆಂದು ಹೇಳುತ್ತಾರೆ. ಏಕೆಂದರೆ ತಾಯಿ ಇಲ್ಲದ ತವರು ನೀರಿಲ್ಲದ ಕೆರೆ ಇದ್ದಂತೆ. ತಾಯಿ ಇಲ್ಲದ ತವರಿಗೆ ಹೋಗುವುದನ್ನು ಜನಪದರು ಬಾಯಾರಿದ ಕರುವೊಂದು ನೀರು ಇಲ್ಲದೆ ಕೆರೆಗೆ ಬಂದು ನಿರಾಸೆಯಿಂದ ಹಿಂದಿರುಗಿ ಹೋಗುವುದಕ್ಕೆ ಹೋಲಿಸಿದ್ದಾರೆ. ನೋವು, ಯಾತನೆ ಮುಂತಾದವುಗಳು ತಾಯಿಯಿಲ್ಲದ ತವರಿನಿಂದ ಉಂಟಾಗುತ್ತದೆ ಎಂದು ಜನಪದರು ತಾಯಿಯಿಲ್ಲದ ತವರನ್ನು ವರ್ಣಿಸಿದ್ದಾರೆ.
ಮಕ್ಕಳು ಹೊನ್ನೆಯ ಮರದ ನೆರಳಲ್ಲಿ ಆಡುವಾಗ ಮಕ್ಕಳ ಆಟವನ್ನು ನೋಡಿದ ಸನ್ಯಾಸಿಯು ತಾನು ಮಾಡುವ ಜಪವನ್ನು ಮರೆತಿದ್ದಾನೆ. ಏಕೆಂದರೆ ಮಕ್ಕಳ ಬಾಲ್ಯದ ಆಟಗಳನ್ನು ನೋಡಿದರೆ ಸಂಸಾರದ ಬಂಧನವನ್ನು ತ್ಯಜಿ ತ್ಯಜಿಸಿದ ಸನ್ಯಾಸಿಗೂ ಸಹ ಸಂಸಾರದ ವ್ಯಾಮೋಹ ಮನದಲ್ಲಿ ಮೂಡುತ್ತದೆ ಎಂದು ಜನಪದರು ಮಕ್ಕಳ ಆಟದ ಮಹಿಮೆಯನ್ನು ವರ್ಣಿಸಿದ್ದಾರೆ. ಮಕ್ಕಳ, ನಾನಿವತ್ತು ಒಂಬತ್ತನೇ ತರಗತಿಯ ಕನ್ನಡ ಪಾರ್ಟ್ ಟು ಬುಕ್ಕಲ್ಲಿರುವಂಥ ಪಾಠ ಆರು ಹೊನ್ನೆಯ ಮರದ ನೆರಳು ಈ ಪಾಠದ ಪಾರ್ಟ್ ಒನ್ ಅಂತ ಹೇಳಿ ನಾನು ಪ್ರಶ್ನೋತ್ತರಗಳನ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನನ್ನ ಮುಂದಿನ ವಿಡಿಯೋದಲ್ಲಿ ಪಾರ್ಟ್ ಟು ಅಂತ ಹೇಳಿ ಗ್ರಾಮರ್ ಪಾರ್ಟು ಮತ್ತು ಸಂದರ್ಭದೊಡನೆ ವಿವರಿಸಿ ಈ ಎರಡೂ ಮೇಯ್ನ ಹಾಕ್ತಾ ಇದ್ದೀನಿ ಮಕ್ಕಳ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ನಾನು ಹಾಕೋ ಎಲ್ಲ ವೀಡಿಯೋಗಳು ನಿಮಗೆ ಬರ್ತಾ ಇರುತ್ತೆ. ಇದಿಷ್ಟೇ ಅಲ್ದಿರ ನಮ್ಮ ಚಾನಲಲ್ಲಿ ಬೇರೆ ಬೇರೆ ತರಗತಿಯ ಬೇರೆ ಬೇರೆ ಪಾಠಗಳ ಪ್ರಶ್ನೋತ್ತರಗಳು ಸಹ ಅಪ್ಲೋಡ್ ಆಗಿದೆ ಮಕ್ಕಳ. ನಿಮ್ಗೆ ಯಾವ್ದಾದ್ರು ಬೇಕಾದ್ರೆ ರೆಫರ್ ಮಾಡಿ. Thank you ಮಕ್ಕಳ. Thank you for watching. Bye bye.